ಪಾಸ್ಕ ಕಾಲದ ಏಳನೆಯ ವಾರ, ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಪೇತ್ರನು ಹಿಂದಿರುಗಿ ನೋಡಿದಾಗ ಯೇಸುವಿನ ಆಪ್ತನಾಗಿದ್ದ ಶಿಷ್ಯನು ಹಿಂದೆ ಬರುವುದನ್ನು ಕಂಡನು. ಭೋಜನದ ಸಮಯದಲ್ಲಿ ಯೇಸುವಿನ ಪಕ್ಕದಲ್ಲೇ ಒರಗಿ, ಪ್ರಭುವೇ, ನಿಮ್ಮನ್ನು ಹಿಡಿದುಕೊಡುವಂತ ಸ್ವಾಮಿದ್ರೋಹಿ ಯಾರು ಎಂದು ಕೇಳಿದವನು ಅವನು. ಇವನನ್ನು ಕಂಡು ಪೇತ್ರನು, ಪ್ರಭು, ಇವನ ವಿಷಯವೇನು ಎಂದು ಯೇಸುವನ್ನು ಕೇಳಿದನು. ಅದಕ್ಕೆ ಯೇಸು, ನಾನು ಬರುವ ತನಕ ಅವನು ಹಾಗೆಯೇ ಇರಬೇಕೆಂಬುದು ನನ್ನ ಬಯಕೆ, ಆದರೆ ಅದರಿಂದ ನಿನಗೇನಾಗಬೇಕು? ನೀನಂತೂ ನನ್ನನ್ನು ಹಿಂಬಾಲಿಸಿ ಬಾ ಎಂದರು. ಇದರಿಂದಾಗಿ ಆ ಶಿಷ್ಯನಿಗೆ ಸಾವಿಲ್ಲ ಎಂಬ ವದಂತಿ ಸೋದರರಲ್ಲಿ ಹಬ್ಬಿತು. ಯೇಸು, ನಾನು ಬರುವ ತನಕ ಅವನು ಹಾಗೇ ಇರಬೇಕೆಂಬುದು ನನ್ನ ಬಯಕೆಯಾದರೆ ಅದರಿಂದ ನಿನಗೇನಾಗಬೇಕು ಎಂದು ಹೇಳಿದರೆ ಹೊರತು ಅವನಿಗೆ ಸಾವಿಲ್ಲವೆಂದು ಹೇಳಲಿಲ್ಲ. ಇವುಗಳಿಗೆ ಆ ಶಿಷ್ಯನೇ ಸಾಕ್ಷಿ. ಇದನ್ನೆಲ್ಲ ಬರೆದಿಟ್ಟಿರುವವನು ಅವನೇ. ಅವನ ಸಾಕ್ಷಿ ಸತ್ಯವಾದುದೆಂದು ನಾವು ಬಲ್ಲೆವು. ಯೇಸು ಮಾಡಿದ ಕಾರ್ಯಗಳು ಇನ್ನೂ ಎಷ್ಟೋ ಇವೆ. ಇವನ್ನೆಲ್ಲ ಒಂದೊಂದಾಗಿ ಬರೆಯಲು ಹೋದರೆ ಬರೆಯಬೇಕಾದ ಗ್ರಂಥಗಳನ್ನು ಬಹುಶಃ ಲೋಕವೇ ಇಡಿಸಲಾರದೆಂದು ನೆನೆಸುತ್ತೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟೋ ಬಾರಿ ನಮ್ಮ ಜೀವನದ ಉದ್ದೇಶವನ್ನು ಅರಿತುಕೊಳ್ಳದೆ ಬೇರೆಯವರ ಜೀವನವನ್ನು ಅವಲೋಕಿಸುತ್ತಾ, ಅವರ ಜೀವನಕ್ಕೆ ನಮ್ಮ ಜೀವನವನ್ನು ತಾಳೆ ಹಾಕಿ ನೋಡುತ್ತಾ ನಮ್ಮ ಜೀವನದ ಸುಂದರ ಮಧುರ ಕ್ಷಣಗಳನ್ನು ಕಳೆದುಕೊಳ್ಳುತ್ತೇವೆ. ನಾನು ಏನು ಮಾಡಬೇಕು, ನಾನು ಏನು ಮಾಡಲು ಬಂದಿದ್ದೇನೆ, ದೇವರು ನನಗೆ ಕೊಟ್ಟಿರುವಂತಹ ಜವಾಬ್ದಾರಿ ಏನು ಎಂಬುದನ್ನು ಅರಿತುಕೊಳ್ಳದೆ ಬೇರೆಯವರಿಗೆ ದೇವರು ಏನನ್ನ ಕೊಟ್ಟಿದ್ದಾರೆ, ಬೇರೆಯವರ ಜವಾಬ್ದಾರಿ ಏನು, ಇಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಾ ನಮ್ಮನ್ನೇ ಬೇರೆಯವರಿಗೆ ಹೋಲಿಸಿಕೊಳ್ಳುತ್ತಾ ಜೀವನದ ಸಂತೋಷವನ್ನು ಕಳೆದುಕೊಳ್ಳುತ್ತೇವೆ. ನಾನು ಎಷ್ಟು ವರ್ಷ ಬದುಕಿದ್ದೇನೆ, ನನ್ನ ಜೀವನಕ್ಕೆ ದೇವರು ಎಷ್ಟು ವರ್ಷಗಳನ್ನು ನೀಡಿದ್ದಾರೆ, ಅವುಗಳಲ್ಲಿ ಏನು ಮಾಡಿದ್ದೇನೆ, ಏನು ಮಾಡಲು ಬಯಸುತ್ತೇನೆ ಎಂಬುದನ್ನ ಅರಿಯುವುದನ್ನು ಬಿಟ್ಟು ಬೇರೆಯವರು ಎಷ್ಟು ವರ್ಷ ಕಾಲ ಬದುಕುತ್ತಾರೆ, ಅವರ ಜೀವನ ಹೇಗಿದೆ, ಅವರ ಜೀವನದ ಉದ್ದೇಶವೇನು, ಅವರು ಯಾವಾಗ ಸಾಯಲಿದ್ದಾರೆ, ಇಂತಹ ಕಲ್ಪನೆಗಳಲ್ಲಿ ನಮ್ಮ ಜೀವನದ ಉತ್ತಮ ಭಾಗವನ್ನು ಕಳೆದುಕೊಳ್ಳುತ್ತೇವೆ. ದೇವರು ಪ್ರತಿಯೊಬ್ಬರನ್ನ ಸೃಷ್ಟಿ ಮಾಡುವಾಗ ಒಂದು ಉದ್ದೇಶವನ್ನಿಟ್ಟುಕೊಂಡು ಸೃಷ್ಟಿ ಮಾಡಿದ್ದಾರೆ. ನನಗೆ ನನ್ನ ಜೀವನದ್ದೇ ಆದ ಒಂದು ಉದ್ದೇಶವಿದೆ. ನಾನು ದೇವರ ಯಾವುದೋ ಒಂದು ಉದ್ದೇಶವನ್ನು ಸಂಪೂರ್ಣಗೊಳಿಸಲು ಈ ಧರೆಗೆ ಬಂದಿದ್ದೇನೆ. ಅದನ್ನು ಅರಿತುಕೊಂಡು ಎಷ್ಟೇ ವರ್ಷ ಆಗಲಿ, 20 ವರ್ಷ ಆಗಲಿ, 70 ವರ್ಷವಾಗಲಿ, ನನ್ನ ಜೀವನದಲ್ಲಿ ನಾನು ದೇವರ ಉದ್ದೇಶವನ್ನ, ಆ ಸದುದ್ದೇಶವನ್ನ ಸಂಪೂರ್ಣಗೊಳಿಸುವಂತಹ ಪ್ರಯತ್ನವನ್ನ ಮಾಡಬೇಕೇ ಹೊರತು ಬೇರೆಯವರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಅವರ ಜೀವನವನ್ನು ಅವಲೋಕಿಸುತ್ತಾ ನಮ್ಮ ಜೀವನದ ಮಧುರ ಕ್ಷಣಗಳನ್ನ ಕಳೆದುಕೊಳ್ಳದೆ ಸಂತೋಷದಿಂದ, ಆನಂದದಿಂದ, ವಿಶ್ವಾಸದಿಂದ ಬಾಳಬೇಕೆಂಬುದೇ ಪ್ರಭು ಯೇಸು ಕ್ರಿಸ್ತರು ನಮಗೆ ನೀಡುವ ಆಹ್ವಾನ. ಪೇತ್ರನಿಗೆ ಸಂತ ಯೋವನನ ಬಗ್ಗೆ ಒಂದು ರೀತಿಯ ಅಸೂಯೆಯ ಗೊಂದಲ, ಒಂದು ಕಡೆ ಅಸೂಯೆ, ಇನ್ನೊಂದು ಕಡೆ ಗೊಂದಲ. ಆತನ ಬಗ್ಗೆ ಏನು ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕುವಂತಹ ಆ ಗೊಂದಲದಲ್ಲಿ ಪ್ರಭು ಯೇಸು ಕ್ರಿಸ್ತರಿಂದ ಪರೋಕ್ಷವಾಗಿ ತಿದ್ದಲ್ಪಡುತ್ತಾರೆ. ಪ್ರಭು ಯೇಸು ಕ್ರಿಸ್ತರ ಆ ಮಾತುಗಳು ಯೋವನನಿಗೆ ಸಾವಿಲ್ಲ ಎಂಬಂತಹ ಆ ಕಲ್ಪನೆಯನ್ನ ಇತರ ಶಿಷ್ಯರಲ್ಲಿ ಮೂಡಿಸಿತ್ತು. ಆದರೆ ಯೇಸುವಿನ ಉದ್ದೇಶ ಅದಾಗಿರಲಿಲ್ಲ. ಯೇಸು ನಿಮ್ಮ ಉದ್ದೇಶವನ್ನ, ನಿಮಗೆ ನಾನು ನೀಡಿರುವಂತಹ ಜವಾಬ್ದಾರಿಯನ್ನು ಸಂಪೂರ್ಣಗೊಳಿಸಿ ಬೇರೆಯವರ ಬಗ್ಗೆ ಕುತೂಹಲ ಬೇಡ ಎಂಬಂತಹ ಆ ಸಂದೇಶವನ್ನು ನೀಡುವ ಮೂಲಕ ಪೇತ್ರನ ಕುತೂಹಲಕ್ಕೆ ವಿರಾಮವನ್ನು ನೀಡುತ್ತಾರೆ. ನಂತರ ಯೋವನನ ಮಾತುಗಳನ್ನು ಆಲಿಸಿದ್ದೇವೆ. ಯೇಸುವಿನ ಕುರಿತಾಗಿ ಬರೆಯಲು ತುಂಬಾ ಇದೆ, ಆದರೆ ಕೆಲವೇ ವಿಷಯಗಳನ್ನ ಬರೆಯಲಾಗಿದೆ. ಯೇಸುವಿನ ವಿಷಯವಾಗಿ ಎಲ್ಲವನ್ನ ಬರೆಯಬೇಕಾದರೆ ಈ ಜಗತ್ತು ಆ ಪುಸ್ತಕಗಳನ್ನ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ, ಅಷ್ಟಿದೆ. ಯೇಸುವಿನ ಬಗ್ಗೆ ಅಷ್ಟಾಗಿ ಬರೆಯಬಹುದು. ಯೋವನನ ಶುಭ ಸಂದೇಶವನ್ನ ಈ ದಿನಗಳಲ್ಲಿ ನಾವು ಆಲಿಸುತ್ತಾ ಬಂದಿದ್ದೇವೆ. ಬಹಳ ವಿವರವಾಗಿ ಒಂದು ವಿಭಿನ್ನವಾದ ಶೈಲಿಯಲ್ಲಿ ಅವರು ಬರೆಯುತ್ತಾ ಹೋಗುತ್ತಾರೆ. ಆದ್ದರಿಂದಲೇ ಅವರು ಹೇಳುವಂತಹ ಮಾತು, ಕೆಲವೇ ವಿಷಯಗಳನ್ನು ಇಲ್ಲಿ ಬರೆಯಲಾಗಿದೆ. ಅದರ ಉದ್ದೇಶ ಏನಂದ್ರೆ, ಈ ಕೆಲವು ವಿಷಯಗಳನ್ನ ನಾವು ವಿಶ್ವಾಸಿಸುವುದೇ ಆದರೆ ನಿತ್ಯ ಜೀವವನ್ನು ನಾವೆಲ್ಲರೂ ಪಡೆಯಲು ಸಾಧ್ಯವಾಗುತ್ತದೆ. ಎಲ್ಲವನ್ನ ಬರೆಯುವಂತ ಅವಶ್ಯಕತೆ ಇಲ್ಲ, ಎಲ್ಲವೂ ನನ್ನ ನಿತ್ಯ ಜೀವಕ್ಕೆ ಅವಶ್ಯಕತೆ ಇಲ್ಲ. ಆದರೆ ಏನು ಬರೆಯಲ್ಪಟ್ಟಿದೆಯೋ ಅದನ್ನು ವಿಶ್ವಾಸಿಸಿದರೆ ನಾನು ಖಂಡಿತವಾಗಿಯೂ ಯೇಸುವಿನಲ್ಲಿ ಆ ನಿತ್ಯ ಜೀವವನ್ನು ಪಡೆಯಲು ಸಾಧ್ಯ ಎಂಬುದು ಸಂತ ಯೋವನರ ಸತ್ಯದ ಮಾತು. ಆ ಮಾತನ್ನು ವಿಶ್ವಾಸಿಸಿ, ಅವರು ಬರೆದಿರುವಂತಹ ವಾಕ್ಯಗಳಲ್ಲಿ ವಿಶ್ವಾಸಿಸಿ, ಪ್ರಭುವಿನಲ್ಲಿ ವಿಶ್ವಾಸವಿರಿಸಿ ನಿತ್ಯ ಜೀವವನ್ನು ಪಡೆಯುವತ್ತ ಸಾಗೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.
Brothers and sisters, tomorrow we celebrate the solemnity of Pentecost, the coming of the Holy Spirit. And at Infant Jesus Shrine, we have a special Pentecost celebration from 9 in the morning till 5 in the evening. Reverend Father Augustine Valluran, Glenn and Teresa from Potta will be here to conduct this one day's retreat. You're most welcome. And we remember today all those who are celebrating their birthdays, especially Bruno Lewis from Valencia, presently in Abu Dhabi, Preetham D'Cunha from Kelarai, Mangalore, Smita Lobo from Karnal, Haryana, Ruby De Silva from Bengaluru, Barbin Patrol Tellis from Kaikini, Murudeshwar, Celine Pinto from Omzur, Farangipete. Wish you all a happy birthday. God bless you. That's all for today, my dear friends. Have a great day. See you tomorrow. Bye-bye.